ನಮಸ್ಕಾರ ಗಣೇಶ್ ಕಾಮತ್ರೆ. ನಾನು ಸಾಲಿಗ್ರಾಮ ಮೇಳಕ್ಕೆ 83ನೇ ಇಸ್ವಿಯಲ್ಲಿ ಸೇರಿದ್ದೆ. ಒಂದು ಪರ್ಕಳ ಆಟಕ್ಕೆ ಬಂದು ಕಾಳಿಂಗನವರು ನನ್ನನ್ನು ಸಾಲಿಗ್ರಾಮ ಮೇಳಕ್ಕೆ ಬಾ ಅಂತ ಕರೆದ್ರು. 83, 84ರಿಂದ ಸಾಲಿಗ್ರಾಮ ಮೇಳ ತಿರುಗಾಟ. ಆ ತಿರುಗಾಟದಲ್ಲಿ ನನಗೆ ಒಳ್ಳೆ ರೀತಿಯ ಇದು ಕೊಟ್ಟರು. ಚಂಡೆ ಬಾರಿಸುವುದು ಹೇಗೆ, ಚಂಡೆ ಬಡಿಯುವುದು ಹೇಗೆ, ಗೌಜು ಮಾಡುವುದು ಹೇಗೆ, ಜನಾಕರ್ಷಣೆ ಮಾಡುವುದು ಹೇಗೆ ಅಂತೇಳಿ ಹೇಳಿಕೊಟ್ರು. ಹೇಳಿ ಅಂದರೆ ಬಾಯಲ್ಲಿ ಹೇಳಿಕೊಡುವುದಲ್ಲ, ಅವರ ತಾಳದಲ್ಲಿ ಬಾರಿಸುವಾಗ ಅವರ ಅನಿಸಿಕೆ ಎಣಿಸಿದ ಹಾಗೆ ನಾನು ಬಾರಿಸ್ತಿದ್ದೆ ಅಂತ. ನನಗೆ ಗೊತ್ತಿಲ್ಲ ಅದು, ಅವರು ಹೇಳ್ತಿದ್ರು. ನಾನು ಒಂದು ಎಣಿಸಿದೆ, ಅದು ಬಾರಿಸಿದ್ರೆ ಅಡ್ಡಿಲ್ಲ ರಾಮ ಅಂತೇಳಿ ಹೇಳುವಾಗ ನಾನು ಬಾರಿಸ್ತಿದ್ದೆ ಅಂತೆ. ಒಳ್ಳೆ ತಿರುಗಾಟ. ಒಂದು ವಾರ ಮಾತ್ರ ಅವ್ರಿಗೆ ತುಂಬ ಉಪದ್ರ ಕೊಟ್ಟಿದ್ದೆ ನಾನು. ಅಂದರೆ ಚಂಡೆ ಬಾರಿಸೋದು ಹೇಗೆ ಅಂತೇಳಿ ಗೊತ್ತಿಲ್ಲ ನಮಗೆ. ಚಂಡೆ ಗೌಜು ಮಾಡುವಂತ ಗೊತ್ತಿತ್ತು ಬಿಟ್ಟರೆ ಚಂಡೆ ಬಾರಿಸೋದು ಹೇಗೆ ಅಂತೇಳಿ ನನಗೆ ಗೊತ್ತಿಲ್ಲ ಇತ್ತು. ಚಂದ ಮಾಡಿ ಅವರ ತಾಳದಲ್ಲಿ ಅದನ್ನು ಬಾರಿಸುವಿಕೆಯನ್ನು ನಿಮ್ಗೆ ಹೇಳಿಕೊಟ್ರಿ. ಬಾಯಲ್ಲಿ ಹೇಳಿಕೊಡೋದಲ್ಲ, ತಾಳದಲ್ಲಿ ಅವರ ತಾಳ ಬಾರಿಸಿದ ಹಾಗೆ ದೊಡ್ಡ ಸಣ್ಣ ನುಡಿತ ಇದೆಲ್ಲ ಹೇಳಿಕೊಡೋಲ್ಲ, ಅವರ ಬಾರಿಸಿದ ತಾಳ ಬಾರಿಸಿದಾಗೆ ನಾನು ಬಾರಿಸ್ತಿದ್ದೆ. ಮತ್ತು ಪ್ರಸಂಗ ನಡೆಗೆ ಹೇಗೆ, ಎಲ್ಲಿಯ ಸನ್ನಿವೇಶ, ನಿಧಾನ ಸನ್ನಿವೇಶಕ್ಕೆ ಯಾವ ಮುಕ್ತಾಯ, ಯುದ್ಧದ ಸನ್ನಿವೇಶಕ್ಕೆ ಯಾವ ಮುಕ್ತಾಯ, ಅಷ್ಟು ಚಂದ ಹೇಳಿಕೊಟ್ಟು ಒಳ್ಳೆ ರೀತಿಯಲ್ಲಿ ನನ್ನನ್ನು ತಯಾರು ಮಾಡಿದ್ದಾರೆ. ರಾಮಕೃಷ್ಣ ಮಂದಾರ್ತಿ ಅಂದರೆ ಏನಂತ ಅವರೇ ಹೇಳಿಕೊಟ್ಟಿದ್ದು, ತಯಾರು ಮಾಡಿದ್ದವರು. ನಾನು ಮಾಡಿದ್ದಲ್ಲ, ಅವರು ತಯಾರು ಮಾಡಿದ್ದು. ಒಳ್ಳೆಯ ಒಡನಾಟ. ಮತ್ತೆ ಅಂದರೆ ಅವರು ರಂಗಸ್ಥಳದಲ್ಲಿ ಬಾಯಿ ಬಿಟ್ಟು ಯಾರಿಗೂ ಹೇಳಿಕೊಡುವುದಿಲ್ಲ. ಅವರು ರಂಗಸ್ಥಳದ ಸೂಚನೆ ಪ್ರಕಾರ ಕಲಾವಿದರು ಚಂಡೆ ಮದ್ಲೆ ನಾನು ಶಂಕರ ಭಾಗವತರು ಅಷ್ಟು ಚಂದ ಹೊಂದಾಣಿಕೆ ಮಾಡ್ಕೊಂಡು ಇತ್ತು. ಅದು ಈಗಿನ ಜನ ಹೇಳಿ ಗೊತ್ತಾಗಿದ್ದು ನನಗೆ. ಅಯ್ಯೋ ನಿಮ್ಮದು ಶಂಕರ ಭಾಗವತರು ನಾವಡದೊಂದು ಹಿಮ್ಮೇಳ ಅಂದರೆ ಅಷ್ಟು ಚಂದ ಹೊಂದಾಣಿಕೆ ಚಂಡೆ ಮೊದಲೇ ಭಾಗವತಿಗೆ ಅಲ್ಲ ಅಂತೇಳಿ ಅವರು ಹೇಳಿದ ಮೇಲೆ ಗೊತ್ತು. 7 ವರ್ಷ ಅವರು ಒಟ್ಟಿಗೆ ತಿರುಗಾಟ ನಂದು. 7 ವರ್ಷ ತಿರುಗಾಟ ಆದರೆ 3 ವರ್ಷ ಶಂಕರ ಭಾಗವತರು ಮತ್ತೆ ಗಜಾನನ ಭಂಡಾರಿ ಗುಣವಂತೆ ಅಂತಿದ್ರು.
ಗಜಾನನ ಭಂಡಾರಿ ಒತ್ತು ಮೊದಲೇ ಮಾಡಿ 1 ಗಂಟೆ 10 ನಿಮಿಷದಿಂದ 2:30 ತನಕ ಚಂಡೆ ಬರ್ತಿದ್ರು ಅವರು. 2:30ಯಿಂದ ಮತ್ತೆ ನಾನೇ ಬೆಳಿಗ್ಗೆ ತನಕ ಚಂಡೆಗಾರಿಕೆ. 3 ವರ್ಷ ತಿರುಗಾಟ ಆದ ಮೇಲೆ ಮತ್ತೆ 4 ವರ್ಷ ತಿರುಗಾಟ ಪ್ರಭಾಕರ್ ಭಂಡಾರಿ ಇವರು ಕರ್ಕಿ ಪ್ರಭಾಕರ್ ಭಂಡಾರಿ ಅಂತ ಇವರು ಮಧ್ಯೆ. ಅಲ್ಲಿಗೆ ನಮ್ಮ ಶಿವಾನಂದ ಕೋಟ ಅವರು, ನಮ್ಮ ತಂದೆಯವರು ತೀರಿ ಹೋದ ಕಾರಣ ಶಿವಾನಂದ ಕೋಟನ್ನು ಅಮೃತೇಶ್ವರಿ ಮೇಳದಲ್ಲಿ ಇದ್ದವನನ್ನು ನಮ್ಮ ಮೇಳಕ್ಕೆ, ಸಾಲಿಗ್ರಾಮ ಮೇಳಕ್ಕೆ ಕರ್ಕೊಂಡ್ಬಂದರು. ನಮ್ಮ ಮೇಳ ಅಂದ್ರೆ ನಮಗೀಗ ಮೇಳ ಅಂದ್ರೆ ನಾನು ಹುಟ್ಟಿದ್ದು ಮಂದರ್ತಿ ಆದರೂ ಮೇಳ ಮಂದರ್ತಿಯಲ್ಲಿ ಹುಟ್ಟಿದ್ದು ಮಂದರ್ತಿ ಮೇಳಕ್ಕೆ ಸೇರ್ಪಡೆ, ಮೇಳಕ್ಕೆ ಸೇರಿದ್ದು ಮಂದರ್ತಿ ಮೇಳ ಆದರೂ ನಮ್ಮ ಮೇಳ ಅನ್ನೋದು ಬರುವುದು ನಮ್ಮ ಬಾಯಲ್ಲಿ ಸಾಲಿಗ್ರಾಮ ಮೇಳನೇ. ಒಂದು ದಿವಸ ಸೋಮನಾಥ ಹೆಗಡೆಯವರು ಬೈದಲ್ಲೇ, ಮೇಳ ಯಾರ್ದಂಗೆ ಬಂದೀತ ನಿಮಗೆ, ನಮ್ಗೆ ಅದೆಲ್ಲ ಇಲ್ಲ, ಕಾಳಿಂಗನವ್ರಿಗಾಗಿ ನಾನು ಮೇಳಕ್ಕೆ ಬಂದಿದ್ದು ಬಿಟ್ರೆ ಯಾರು ಯಜಮಾನ್ರು ಗಿಡ್ಮಾರು ಸಂಬಳ ಯಾರು ಕೊಡ್ತಾರೋ ಅದೆಂತ ನಮ್ಗೆ ಗೊತ್ತಿಲ್ಲ. ಹುಡುಗಾಟಿಗೆ ಆ ಮನೆ ಉತ್ತರ ಹಾರಿಕೆ ಉತ್ತರ ನಮ್ದು ಜೋರೇ ನಮ್ದು ಸೋಮನಾಥ ಹೆಗಡೆಯವರು. ಕಡೆಗೆ ಅವರು ನನ್ನ ಸಣ್ಣ ತಿಂದು ಅವರು ಆಸೆ ಮಾಡುವವರು. ಅವರು 74ರಲ್ಲಿ ಸಾಲಿ ಮಂದರ್ತಿ ಮೇಳ ಎಂ ಎಂ ಹೆಗಡೆ ಮತ್ತು ಸೋಮನಾಥ ಹೆಗಡೆಯವರು ವಹಿಸ್ಕೊಂಡಲ್ಲಿ ನಾನು ಕೋಡಂಗಿಗಾಗಿ ಸೇರಿದ್ದೆ. ಆವಾಗಲೇ 5 ರೂಪಾಯಿ ಕೊಟ್ಟು ಹೋಗ್ತಿದ್ರು ಮಂದರ್ತಿ ಬಂದವಾಗ, ಮೇಳಕ್ಕೆ ಬಂದವಾಗ 5 ರೂಪಾಯಿ ಕೊಟ್ಟು ಹೋಗು ನನಗೂ ಶಿರೂರು ಅಣ್ಣಪ್ಪ ಅಂತ ಅವರಿಗೆ ನಾನು ಕಾಳಿಂಗನವರಿಗಾಗಿ ಮೇಳಕ್ಕೆ ಹೋಗಿದ್ದೆ ನಾನು. ಕಡೆ 4 ವರ್ಷ ಪ್ರಭಾಕರ್ ಭಂಡಾರಿ ಗುಣವಂತ ಕರ್ಕಿ ಪ್ರಭಾಕರ್ ಭಂಡಾರಿ ಒಟ್ಟಿಗೆ ಮೊದಲೆಗಾರಿಕೆಯಲ್ಲಿ ತಿರುಗಾಟ. ಅದರ ಮೇಲೆ ಭಾಗವತರೆಲ್ಲ ಒತ್ತು ಭಾಗವತರೆಲ್ಲ ತುಂಬ ಜನ ಆದರು. ಬಾಳ ಉಮೇಶ್ ಭಟ್ರು ಮತ್ತೆ ಸದಾಶಿವ ಮೀನು ಜಾಸ್ತಿ, ಸದಾನಂದ ಹೆಬ್ಬಾರು ಇವರೊಟ್ಟಿಗೆಲ್ಲ ಒತ್ತು ಭಾಗವತರ ಒಟ್ಟಿಗೆ ನಾವು ಭಾಗವತಿಗೆ. ನಮ್ಗೆ 1 ಗಂಟೆವರೆಗೆ ಶಿವಾನಂದ ಇದ್ದು ಕಾಳಿಂಗನವರು ಪ್ರವೇಶ ಆಗಬೇಕಾದ್ರೆ ಒಂದು ಪದ್ಯದ ಮೊದಲು ನಾನು ರಂಗಸ್ಥಳಕ್ಕೆ ಹೋಗಿ ಕೂರ್ಬೇಕು. ಇಲ್ದಿದ್ರೆ ನಾವು ಬಂದ ಮೇಲೆ ಮುಖ ನೋಡುವುದಿಲ್ಲ ಅವರು. ನಾನು ಎಲ್ಲರೂ ಹೋಗಿ ಕೂತ ಮೇಲೆ ನಾವು ಹೋಗಿ ಕೂತ್ರೆ ಸರಿಯಾಗುದಿಲ್ಲ, ಎಂತ ಏನೋ ಗೊತ್ತಿಲ್ಲ ಅವರಿಗೆ, ಸಿಟ್ಟೆ ಬರುವುದು. ಕಡೆ ಒಂದೆರಡು ಪದ್ಯ ಎಲ್ಲರೂ ಗಮ್ಮತ್ ಮಾಡಿ ಚಂಡೆ ಬಾರಿಸಿದ ಮೇಲೆ ಮುಖ ನೋಡ್ತಿದ್ರು. ಅವ್ರ ಮುಖ ನೋಡದೆ ನಮಗೆ ಚಂಡೆ ಬಾರಿಸ್ಲಿಕ್ಕೆ ಆಗುದಿಲ್ಲ. ವಿಶೇಷ ಅಂದ್ರೆ ಅದೇ, ಕಾಳಿಂಗನವರ ತಾಳ ನೋಡದಿದ್ರೆ ಅವರ ಬಾಯಲ್ಲಿ ಬರುವ ಸಾಹಿತ್ಯವನ್ನು ಅಷ್ಟೇ ಬಾರಿಸುವಂತ ಚಂಡೆಗಾರ ನಾನು. ಹಾಗಕ್ಕೆ ಅದೇ ಅವರ ಸಾಹಿತ್ಯ ಎಷ್ಟು ಬೇಕು, ಅವರು ಏನು ಹೇಳ್ತಾರೆ, ಅವರು ಬಾಯಿ ಬಂದ ಅಕ್ಷರವನ್ನೇ ಆ ಸದ್ದೆ ಮಾಡಿ ನಿಲ್ಲಿಸುವಂಥದ್ದು ನಾನು. ಮತ್ತೆ ರಂಗಸ್ಥಳದ ಶಿಸ್ತು, ರಂಗಸ್ಥಳದಲ್ಲಿ ಹೀಗೆ ಕೂತ್ಕೊಳ್ಬೇಕು ಶಿಸ್ತಲ್ಲಿ, ಯಾರ ಹತ್ರ ಹಡೆ ಮಾಡಲಿಕ್ಕಿಲ್ಲ. ನಮ್ದಾಗಳಿಗೆ ಹುಡುಗಾಟಿಗೆ 24 ವರ್ಷ ಅವರಿಗೆ, ನನಗೆ ಹಡೆ ಮಾಡೋದು ಜಾಸ್ತಿ, ಅದಕ್ಕಾಗಿ ಶಿಸ್ತಲ್ಲಿ ಕೂರ್ಬೇಕಂತ ಅವರಲ್ಲಿ. ಒಂದು ದಿವಸ ರಂಗಸ್ಥಳಕ್ಕೆ ಹೋಗಿ ಅವರನ್ನು ಮಾತಾಡಿಸಿದೆ. ಮಾತಾಡಿಸಿದ ಕೂಡಲೇ ಕಂಡುಬಿಟ್ರು. ಸೀದಾ ಬಂದು ಚಂಡೆ ಹತ್ರ ಕೂತ್ಕೊಂಡು ಕಡೆಗೆ ಒಂದು ಪದ್ಯ ಆದ ಮೇಲೆ ಇಲ್ಲಿ ಬಾರ ಅಂದ್ರು. ಗೊತ್ತಾಯ್ತು ನನಗಂದು. ಒಬ್ಬ ಕಲಾವಿದ ರಂಗಸ್ಥಳದಲ್ಲಿ ಮಾತಾಡುವಾಗ ನಾವು ಹಿಮ್ಮೇಳದವರೆಲ್ಲ ಗಮ್ಮತ್ತು ಮಾತಾಡ್ತಾ ಇಕೊಂಡ್ರೆ ರಂಗಸ್ಥಳಕ್ಕೆ ಏನು ತೊಂದರೆ ಆಗುತ್ತೆ? ಎದುರಿನ ಕಲಾವಿದ ಏನು ಮಾಡಿ ಅವನು? ಭಾಗವತರ ಮಧ್ಯದರ ಚಂಡೆಯರೆಲ್ಲ ಮಾತಾಡ್ಕೊಂಡು ನಗಾಡ್ತಾ ಇದ್ದರು. ಶಿಸ್ತು. ಹಂಗಂತ ಅವರು ಜೋರು ಮಾಡಲಿಲ್ಲ. ಕಡೆ ಕರೆದು ಕೂಡ ಗೊತ್ತಾಯ್ತಂದೆ ನಾನು. ವಿಷಯ ಅಷ್ಟೇ. ರಂಗಸ್ಥಳದ ಒಬ್ಬ ಕಲಾವಿದ ದುಃಖ ಸನ್ನಿವೇಶಕ್ಕೆ ಮಾತಾಡುವಾಗ ಹಿಮ್ಮೇಳದವ್ರು ನಾವು ಗಮ್ಮತ್ತು ಮಾಡ್ತಾ ಇದ್ರು, ರಂಗಸ್ಥಳಕ್ಕೆ ತೊಂದರೆ ಆಗ್ತದೆ ನನಗೆ. ಮತ್ತೊಂದು ದಿವಸ ಹಂಗೆ ಶ್ರುತಿ ಮಾಡಿ ನನಗೆ ಚಾಪ್ ಹಾಕೋ ಅಭ್ಯಾಸ ಚೆಂಡೆಗೆ, ಚಾವ್ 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 ಅಂತ ಹಿಂಗೆ ನೋಡಿದ್ರು. ಅಲ್ಲಿಂದ ಕೈ ಕಡೆ ಶ್ರುತಿ ಮೇಲೆ ಹಾಕಿ, ಅವ್ರದ್ದು ಸ್ಟೈಲ್ ಉಂಟು, ಶ್ರುತಿ ಮೇಲೆ ಹಾಕಿ ಸುಮ್ಮನೆ ಕೈ ಕಟ್ಟಿ ಕೂತ್ಬಿಟ್ರು. ಅದೇನು ಇಡ್ಸ್ಕೊಂಡು ಜಾಪಲ್ ಜಾಪೆ, ಒಂದು ಜಾಪ ಅಂದ್ರೆ ಅದು ರಾಜಗಾಂಭೀರ್ಯ, ಕೈ ಕಟ್ಕೊಂಡು ಕೂತಿದ್ರು. ಕಡೆಗೆ ನಮ್ದು ಕಡೆಗೆ ಶ್ರುತಿ ಮಾಡಿ ಚಾಪ್ ಹಾಕೋದು ಕೈ ಶ್ರುತಿ ಮಾಡಿ ಟಕ್ ಮಾಡಿ ಸುಮ್ಮನೆ ಕೈ ಕಟ್ಕೊಂಡು ಕೂತರು. ಕೂಡಲೇ ಪದ್ಯ ಎತ್ತರು, ನೀವು ಎಷ್ಟು ಶ್ರುತಿ ಮಾಡೋ ಶ್ರುತಿ ಮಾಡೋದು ಟಕ್ ಅಂದ್ರೆ ಹೋಗುತ್ತೆ. ಆವಾಗ ಹಾರ್ಮೋನಿ ಪೆಟ್ಟಿಗೆ ಆ ಒಂದು ಪಿನ್ ತೆಗೆದ ಈಚೆಗಿಟ್ರು ಕೂಡ ಕಟಕ್ಕಾಗ್ತಲ್ಲ ಸಣ್ಣಕ್ಕೆ. ಸಣ್ಣ ಸೌಜ್ಞೆಗೂ ನಮ್ದು ಚೆಂಡೆ ಪೆಟ್ಟಿತ್ತು. ಅವರು ತಾಳ ಬಾರಿಸಿದ್ರು ಅವನನ್ನು ಒಬ್ಬ ಕಲಾವಿದ ಆಚೆ ಈಚೆ ಚಲನ ವಲನ ಮಾಡುವಾಗ ಸಣ್ಣ ಪೆಟ್ಟು ದೊಡ್ಡ ಪೆಟ್ಟು. ಈಗ ಚಂಡೆ ಮೊದಲೆಗಾರ ಮಾತ್ರ ಬರ್ತಾರೆ ಚಲನ ವಲನಕ್ಕೆ, ಅವರಾಗಲ್ಲ ತಾಳದಲ್ಲಿ ಸಣ್ಣಕ್ಕೆ ಟಿಕ್ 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 ಗಿಣಿ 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 ಠಂಗ್ ಇದೆಲ್ಲ. ಅದೇ ರೀತಿಯಲ್ಲಿ ನಾನು ಚಂಡೆ ಬಾರಿಸ್ತಿದ್ದೆ. ಹೇಳಿಕೊಡುದಲ್ಲ, ಅವರ ತಾಳದ ಸೂಚನೆ ಏನುಂಟು ಹಾಗೆ ಮಾಡ್ತಿದ್ದೆ. ಮತ್ತು ಒಳ್ಳೆ ತಿರುಗಾಟ ನಮಗೊಂದು, ಅವರೊಟ್ಟಿಗೆ ತಿರುಗಾಟ ಮಾಡಿದ್ದೇ ನಮ್ಮ ಭಾಗ್ಯ. ಈಗ ಒಬ್ಬ ನಾನು ಅಂಗಡಿಯಲ್ಲಿ ಕೂತರು, ಆ ಕಾಳಿಂಗನೌಟ್ರ ಜೊತೆಗಿದ್ದ ಚಂಡೆ ರಾಮಕೃಷ್ಣ ಅಂತ ಇವರು ಅಂದೇಳಿ ಹೇಳಿದ ಕೂಡ ಅವರು ಅವ್ರ ಮಕ್ಕಳ ಹತ್ರ ಹೇಳುವಾಗ ನಮಗೆ ಅದೇ ದೊಡ್ಡ ಸೌಭಾಗ್ಯ.
ಮತ್ತು ರಂಗಸ್ಥಳದಲ್ಲಿ ಕಲಾವಿದ ಏನಾದ್ರು ತೊಂದರೆ ಗಿಂದರೆ ಮಾಡಿದರೆ ಸೀದಾ ರಾಮ ಅವನಿಗೂ ಹೋಗಿ ಹೇಳಿ ಬಾ, ಎಂತ ಅವ ಎಂತ ಅವ ಬೊಗಳದ್ದು ಎಂತ ಅಂದೇಳಿ ಹೇಳು, ಹೇಳಿ ಅವನಿಗೆ ಜೋರು ಮಾಡಿ ಬಾ. ಎಲ್ಲದಕ್ಕೂ ನಾವು ಅವರಿಗೆ ಸೈನಾತಿ ಒಂದು ಸೇವೆ ಅಂದ್ರೂ ಕೂಡ ಒಂದು ಎಲೆ ಅಡಿಕೆ, ಅವರದ್ದು ಎಲೆ ಅಡಿಕೆ ಬೇಕಂದ್ರೂ ಕೂಡ ಸೇವೆ, ರಾಮ ಸೇವೆ ಸೇವೆ ಅಂದ್ರೂ ಕೂಡ ಎಲೆ ಅಡಿಕೆ ಸುಣ್ಣ ಒಂಚೂರು ಹಾಕಿ ಕೊಡು. ಎಲೆ ಅಡಿಕೆ ಸೊಕ್ಕಾದರೆ ಒಂದು ಲೋಟ ಹಿಡ್ಕೊಂಡು ಅದು ಬಳ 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 ನೀರು ಇಳಿಯೋದು. ಏ ಮರಯ ಇದು ಎಂತ ಸೊಕ್ಕು ಮರಯ ಅಡಿಕೆ, ಪದ ಹೇಳೋಕಾತ್ಲ ಮರ, ಬಾಯಲ್ಲಿ ಅಡಿಕೆ ಸೊಕ್ಕು ಹಾಕಿದ ಕೂಡಲೇ ಬಾಯಲ್ಲಿ ನೀರು ಬರೋದು, ಬಾಯಲ್ಲಿ ನೀರು ಬಂದ ಕೂಡಲೇ ಪದ್ಯ ಹೇಳಲಿಕ್ಕೆ ಆಗೋಲ್ಲ. ಮತ್ತು ಆ ದುಃಖದ ಸನ್ನಿವೇಶಕ್ಕೆ ಏನೋ ಭಾವನೆ ಇಲ್ಲ, ಡೈರೆಕ್ಟು ಚಂದ ಮಾಡಿಕೊಂತ ಇರ್ತದೆ. ದುಃಖದ ಜೋರಿನ ಸನ್ನಿವೇಶಕ್ಕೆ, ಲಘು ಸನ್ನಿವೇಶ ಅಂದರೆ ಶೃಂಗಾರ ಸನ್ನಿವೇಶಕ್ಕೆಲ್ಲ ನಗಾಡೋದು, ಗಮ್ಮತ್ತು ಮಾಡೋದು. 2-3 ಜನ ಕಲಾವಿಪತಿಗೆ ನಮ್ಮದೇ ಗಮ್ಮತ್ತು ಬೇರೆ, ನಗಾಡ್ಕೊಂಡು ಮಾತಾಡೋದಲ್ಲ, ಮುಖ ಮುಖ ಕಂಡ್ಕೊಂಡು ನಗಾಡೋದು, ಆ ಗಮ್ಮತ್ತು ಮಾಡೋದು ಖುಷಿ ಕೊಡೋದು, ಆ ಸಂತೋಷ ಬೇರೆ. ಮತ್ತು ಅಷ್ಟು ಜನ ಕಲಾವಿದರು ಅವ್ರಿಗೆ ಬೆಲೆ ಕೊಡ್ತಿದ್ರು ಆ ವಯಸ್ಸಿಗೆ. ಅವ್ರನ್ನ ಕೊಂಡ್ರ ಕೂಡಲೇ ಈಗ ನಾವೇ ಹೇಳಿ ಹಗಲು ಎಷ್ಟೇ ಅವರೊಟ್ಟಿಗೆ ಒಡನಾಟ ಇದ್ದು ರಾತ್ರಿ ರಂಗಸ್ಥಳಕ್ಕೆ ಹೋದ್ರ ಕೂಡ ಅವರದ್ದು ಹೆದರಿಕೆ ಬೇರೆ. ನಮ್ಮನೆ ಮೇಳದ ಯಜಮಾನನ ಹೆದರಿಕೆ ಇಲ್ದಿರು ಭಾಗವತರ ಅಂದ್ರೂ ಕೂಡ ಕಟಾರಿ ನಾವು, ಕಟಾರಿ ಅಂದ್ರೆ ಹೆದರಿಕೆ. ಮತ್ತು ಗಮ್ಮತ್ ಮಾಡ್ತಿತ್ತು, ಹಗಲು ರಾತ್ರಿ ಎಲ್ಲ ಒಟ್ಟಿಗೆ ತಿರುಗ್ತಿತ್ತು. ಕೆಲವು ದಿವಸ ಬಿಡಾರದಲ್ಲಿ ಇದ್ದ ದಿವಸ, ಬಿಡಾರದಲ್ಲಿ ಅಂದ್ರೆ ಅಂತ ವಾರ ತಿಂಗಳಿಗೆ ಉತ್ತರ ಕನ್ನಡ ತಿರುಗಾಡದಲ್ಲೆಲ್ಲ ಒಂದೋ ಎರಡು ಆಟಕ್ಕಿದ್ರು ಅವರು ಬಿಡಾರದಲ್ಲಿ. ಮತ್ತಿಲ್ಲ, ಅವರದ್ದೇ ಬೇರೆ ಒಂದು ಮನೆಯು, ಅವರ ಫ್ರೆಂಡ್ಸ್ ಸರ್ಕಲ್ ಮನೆಯೆಲ್ಲ ಹೋಗಿ ಉಳಿತಿದ್ರು, ರಾತ್ರಿ ಬರ್ತಿದ್ರು ರಂಗಸ್ಥಳಕ್ಕೆ. ಸೀದಾ 1 ಗಂಟೆ 10 ನಿಮಿಷಕ್ಕೆ ರೆಡಿ. ಊಟ ಗಂಜಿ ಅವರಿಗಾಗಿ ಒಂದು ಎಕ್ಸ್ಟ್ರಾ ಗಂಜಿ ಇದ್ದಿತ್ತು. ಫಸ್ಟಿಗೆ ನಮ್ಮ ಹಿಮ್ಮೇಳದಲ್ಲಿ ಹಿಂದ್ಬದಿ ಚೌಕಿ ಇತ್ತು, ಕಡೆಗೆ ಅವರಿಗೆ ಆಗಿ ಮ್ಯಾನೇಜರಿಗೆ ಮತ್ತೆ ಕಾಳಿಂಗನವರಿಗಾಗಿ ಒಂದು ರೂಮ್, ಸಣ್ಣ ಒಂದು ಆಫೀಸ್ ರೂಮ್ ಅಂತ ಮಾಡಿದರು. ಆಫೀಸ್ ರೂಮಲ್ಲಿ ಊಟ, ಒಂದ್ಗಳಿಗೆ ನಿದ್ದೆ ಮಾಡಿದರು, ಒಂದು ಬೀಡಿ ಸೇದಿ ಒಂದು ಚಹಾ ಕುಡ್ಕೊಂಡು ಹೊರಟ್ಬಿಟ್ರು. 1 ಗಂಟೆ 10 ನಿಮಿಷಕ್ಕೆ ರಂಗಸ್ಥಳಕ್ಕೆ ತಯಾರಿ. ಹೋದ ಕೂಡಲೇ ಒಳ್ಳೆ ಗೆಟಪ್ ಅಂದ್ರೆ ಅದು ರಂಗಸ್ಥಳಕ್ಕೆ ಹೋದ ಕೂಡಲೇ ಹುಲಿ ಸಿಂಹ ಹೋದಾಗೆ. ರಂಗಸ್ಥಳದ ಸಾಧಾರಣ ಒಂದು ಚೆಂಡೆ ಮೊದಲೆಲ್ಲ ಇದ್ರೆ ಹೆದರಿ ಹೋಗೋದೆ, ಅಷ್ಟು ಆ ಸ್ಪೀಡ್ ರಂಗಸ್ಥಳಕ್ಕೆ. ಒಂದ್ಸರಿ ಬಂದ ಕೂಡ ರಂಗಸ್ಥಳ ಚೇಂಜ್ ಅಪ್ಪ.
ನಾಗಶ್ರೀ ಆದರೆ ಇತ್ತ ಪ್ರಭಾಂಗಿ ದುಸ್ವಪ್ನವ ಕೊಂಡು ಅನ್ನುವಾಗ ಕಪ್ಪೆರಡು ಶ್ರುತಿ ಸಂಗೀತಗಾರ ಇದ್ದರೆ ಬೆಳೆ ಮೂರು ಶ್ರುತಿ ಹಾಕಿ ಆ ಗೌಜು ಗಲಾಟೆ ಕೊಂಡ್ರೆ ಇಡೀ ರಂಗಸ್ಥಳದ ವಾತಾವರಣ ಚೇಂಜ್. ಮತ್ತು ಹೊಸ ಪ್ರಸಂಗದ ಬಗ್ಗೆ ಯಾವ್ದಾರು ಒಬ್ಬ ನೋಡ್ರೆ ಪ್ರಸಂಗ ಮಧ್ಯೆ ಒಂದು ಅರ್ಧ ಗಂಟೆ ಚಪ್ಪೆ ಆಗ್ತದೆ. ಅದು ಅರ್ಧ ಗಂಟೆ ಚಪ್ಪೆ ಆಗ್ಬೇಕೆ, 8 ಗಂಟೆ ಪ್ರಸಂಗ ಒಂದೇ ಲೆವೆಲಲ್ಲಿ ತಕೊಂಡೋಗ್ಬೇಕು ಆತಿಲ್ಲ. ದುಃಖ ಸನ್ನಿವೇಶ ಬೇಕು, ಹಾಸ್ಯ ಬೇಕು, ವೀರರಸ ಬೇಕು. ನಿಮ್ಗೆ ಅರ್ಧ ಗಂಟೆ ಚಪ್ಪೆ ಆದ್ದು 8 ಗಂಟೆಯಲ್ಲಿ ಅರ್ಧ ಗಂಟೆ ಚಪ್ಪೆ ಆದ್ದು ಹೇಳ್ತೀರಿ. 8 ಗಂಟೆಯಲ್ಲಿ ಒಂದೇ ರೀತಿಯಲ್ಲಿ ಆಟ ಕೊಡ್ಲಿಕ್ಕೆ ಆಗುದಿಲ್ಲ ಅದು. ಕೊನೆಯ ವರ್ಷ ಸಾಗರ ಆಟ ದೇವ್ರ ಸೇವೆಯಾಗಿ ಎರ್ಮಾಳಲ್ಲೊಂದು ಉದಯ್ ಕುಮಾರ್ ಶೆಟ್ರು ಅಂತ ಹೆಗಡೆಯವರು ಶೆಟ್ರು ಅವ್ರ ಮನೆ ಆಟ ಪೂರೈಸಿ ಸಾಗರ ಆಟಕ್ಕೆ ಹೋಗಿದ್ವಿ. ಅವರು ಒಂದು ವ್ಯಾನಲ್ಲಿ ಹೋದರು, ನಾನು ಬಸ್ಸಲ್ಲಿ ಹೋಗಿದ್ದು. ಬಸ್ ಹೋಗಿ ರಾತ್ರಿ ಭಸ್ಮಾಸುರ ಮೋಹಿನಿ ಕುಶಲವ ಕಾಳಗ. ಕುಶಲವ ಕಾಳಗದಲ್ಲಿ ನಾನು ಕಂಡ ಪೈಕಿ ಅವರು ಫಸ್ಟ್ ಪದ್ಯ ಹೇಳಿದ್ರು ಕುಶಲವ ಕಾಳಗ. ನಮ್ಮಲ್ಲೆಲ್ಲ ಆಗೋದು ಲವಕುಶ ಕಾಳಗ ಬಿಟ್ಟರೆ ಕುಶಲವ ಕಾಳಗ ಆಗುವುದಿಲ್ಲ. ಕುಶಲವ ಕಾಳಗದಲ್ಲಿ ಪ್ರಥಮ ನಾನು ಕಂಡ ರೀತಿಯಲ್ಲಿ ಕುಶಲವ ಕಾಳಗ ಪದ್ಯ ಹೇಳಿದ್ದು ಪ್ರಥಮ ಅವರು. ಒಟ್ಟು ಚಂದ ಪದ್ಯ ಹೇಳಿದ್ರು. ರಾತ್ರಿ ಇಳ್ಕೊಂಡು ಬೆಳಿಗ್ಗೆ 4 ಗಂಟೆಗೇನು 4 ಗಂಟೆಗೆ ಭಸ್ಮಾಸುರ ಕೊಳಗಿ ಕೇಶವ ಹೆಗಡೆಯವರು ರಂಗಸ್ಥಳಕ್ಕೆ ಹೋಗಿ ಒಂದು 4 ಪದ್ಯ ಅದಕ್ಕೂ ಮಳೆ ಬಂತು, ಆಟ ಕೈಗೆ ಅವರು ವ್ಯಾನ್ ಹೊತ್ಕೊಂಡು ಬಂದರು. ಸಾಲಿಗ್ರಾಮದ ಒಬ್ಬರು ಅವರ ದೋಸ್ತಿಗಳು ಅವರು ವ್ಯಾನ್ ಹೊತ್ಕೊಂಡು ಬಂದರು. ಬಂದು ಮನೆಗೆ ಬಂದು ಬೈಕ್ ಹಿಡ್ಕೊಂಡು ಉಡುಪಿ ಹೋಗಿದ್ದಂತೆ. ಉಡುಪಿ ಹೋಗುವಾಗ ಆಕ್ಸಿಡೆಂಟ್ ಆಗಿ ಹೀಗಾಯ್ತಂತೆ. ಅದು ಸದಾಶಿವ ಮೀನು ಬಂದು ನನಗೆ ಇಲ್ಲಿ ಮನೆಗೆ ಬಂದು ಹೇಳಿ ಕೂಡಲೇ ನಮ್ಮ ತಾಯಿಯವ್ರ ಹತ್ರ ಹೇಳಿದ, ನೋಡ್ರಿ ಹಿಂಗಾಯ್ತಮ್ರಮ್ಮ. ನನಗೆ ಒಳಗೆ ಮಲ್ಕೊಂಡಿದ್ದಷ್ಟೇ. ನಾನು 10:30 ಗಂಟೆಗೆ ಬಂದು 11 ಗಂಟೆ ಮಲ್ಕೊಂಡಿದ್ದಷ್ಟೇ. ಅಮ್ಮ ಎಂತ ಆಯ್ತಮ್ಮ? ಎಂತ ಇಲ್ಲ ಎಂತ ಇಲ್ಲ. ಅಮ್ಮನಿಗೆ ಹೆದರಿಕೆ ಅಂದರೆ, ನನ್ನ ಅಮ್ಮನಿಗೆ ಹೆದರಿಕೆ ಅಂದರೆ, ಕಾಳಿಂಗನವರು ನಂಬಿಕೊಂಡೇ ಸಾಲಿಗ್ರಾಮ ಮೇಳಕ್ಕೆ ಹೋದಮ್ಮ. ನಾವು ತೀರಿ ಹೋದ ಅಂದ್ರೆ ಕೂಡ ನನ್ನ ಮಗನೂ ಸತ್ತು ಹೋಗ್ತಾನ ಹೇಳಿ ಹೆದರಿಕೆ. ಕಡೆಗೆ ನಾನು ಮೀನು ಒಟ್ಟಿಗೆ ಹೋಗಿ ನೋಡುವಾಗ ಅಲ್ಲಿ ಬೈಕ್ ಇಟ್ಟು ಚಪ್ಪಲ್ ಇಟ್ಟು ಬಿಟ್ರೆ ನಾವ್ರನ್ನ ನೋಡ್ಲಿಕ್ಕಾಗಲಿಲ್ಲ. ಕಡೆಗೆ ಆಸ್ಪತ್ರೆಗೆ ಹೋಗಿ, ಅಜ್ಜರಕಾಡು ಆಸ್ಪತ್ರೆಗೆ ಹೋಗುವಾಗ ಕಡೆಗೆ ಟ್ರೈಯಲ್ಲಿ ಹಾಕಿ ಇಟ್ಟಿದ್ರು. ಅಲ್ಲಿ ಬಂದ ಲಾರಿ ಹೊಡೆದವನು ಆ ಡ್ರೈವರು ಸತ್ತೋಗಿದ್ದು. ಕಡೆ ಆ ದಿವಸ ಅಲ್ಲೇ ನೋಡಿ ಮಾರನೇ ದಿವಸ ಹೋಗಿ ಮಣಿಪಾಲಕ್ಕೆ ಬಾಡಿನ ತಗೊಂಡೋಗಿದ್ರು. ಮಾರನೇ ದಿವಸ ಅವರ ಹೆಣವನ್ನು ಆ ವ್ಯಾನಲ್ಲೇ ಬಂದು ಸುಡು ಎಲ್ಲರಿಗೂ ಅಲ್ಲೇ ಇದ್ದು ಆ ದುಃಖ ಅದು ಹೇಳಿ ತೀರದು, ಅಷ್ಟು ಕಷ್ಟ. ನಮ್ಮ ಅಣ್ಣ ತಮ್ಮ ದಿಕ್ಕುಗಳು ತೀರೋಗಲು ತೀರಿ ಹೋದಲ್ಲೂ ಅಷ್ಟು ಕಷ್ಟ ಆಗಲಿಲ್ಲ. ಅವರು 27ನೇ ವರ್ಷ, 27ಲ್ಲ 30, 32 ಆಯಿತು. ಅದನ್ನು ಎಣಿಸಿದ್ರೆ ಈಗ ಭಾರಿ ದುಃಖ ಆಗ್ತದೆ. ಅವರೀಗ ಇನ್ನೆಂತ ಹೇಳಲಿಕ್ಕೆ ಆಗೋಲ್ಲ, ಎಣಿಸಿದರೆ ಭಾರಿ ಕಷ್ಟ ಆಗ್ತದೆ. ಇವಾಗಲೂ ನನಗಿಂತ 3 ವರ್ಷ ದೊಡ್ಡವರು ಅವರು. ಅವರು 52 ಹುಟ್ಟು, ನಾನು 60ರಲ್ಲಿ ಹುಟ್ಟಿದ್ದೆ. ಒಂದೇ ಅಣ್ಣ ತಮ್ಮನೇ ಹಾಗೆ ಅಷ್ಟು ಚಂದರಲ್ಲಿ ಇತ್ತು. ಏನು ಮಾಡೋದು, ಅವ್ರನ್ನ ಕಳ್ಕೊಂಡು 32 ವರ್ಷ ಆಯಿತು. ಅವರಿಗೆ ಸದ್ಗತಿಯನ್ನು ದೇವರು ಕೊಡಲಿ. ಮಂದಾರ್ತಿ ಅಮ್ಮ ಮತ್ತು ಸಾಲಿಗ್ರಾಮ ಗುರುನರಸಿಂಹ ಆಂಜನೇಯಮ್ಮ ಸ್ವಾಮಿ ಅಂತ ಬೇಡ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.